ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ಸ್ಪೆಷಲ್ ಆದ ಇನ್ನೊಂದು ಟಾಪಿಕ್ನ ಒಂದಿಗೆ ನಾನು ಬರ್ತಾ ಇದ್ದೀನಿ. ನಿಮಗೆ ಸ್ವಾಗತ, ನನ್ನ ವಿದುಷಿ ಜಯಶ್ರೀ ಕುಮಾರಿ ಚಾನಲ್ಗೆ ಸ್ವಾಗತ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾಕಂತ ಹೇಳಿದರೆ ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ತಲುಪ್ತದೆ. ಅದಕ್ಕೋಸ್ಕರ ಕೆಲವೊಂದು ನನಗೆ ಏನು ಅನ್ನಿಸುತ್ತೋ ಆ ಒಂದು ಇನ್ಫಾರ್ಮೇಷನ್ಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಕೆಲವೊಂದು ಇನ್ಫಾರ್ಮೇಷನ್ಗಳು ಮಿಸ್ ಆಗ್ಬೋದು, ಅದಕ್ಕೋಸ್ಕರ. ಹಾಗೆ ಇವತ್ತು ಒಂದು ಸ್ಪೆಷಲ್ ಟಾಪಿಕ್ ಏನು ಅಂತ ಹೇಳಿದರೆ, ಮಾನಸಿಕವಾಗಿ ನಾವು ಯಾವುದನ್ನು ಅಟ್ರಾಕ್ಟ್ ಮಾಡ್ತೀವಿ ಅಥವಾ ಮಾನಸಿಕ ಆಗಲಿ ದೈಹಿಕವಾಗಲಿ ಯಾವುದನ್ನು ನಾವು ಏನು ಅಂತೀವೋ ಅಂದ್ಕೊಳ್ತೀವೋ ಅಥವಾ ಏನು ನಾವು ಇನ್ನೊಬ್ಬರಿಗೆ ಕೊಡ್ತೀವೋ ಅದೇ ನಮಗೆ ರಿಟರ್ನ್ ಆಗಿ ಬರ್ತದೆ. ಈಗ ಸಾಮಾನ್ಯವಾಗಿ ನೀವು ನೋಡಿರ್ತೀರಿ, ನೋಡ್ತಾ ಇರ್ತೀರಿ, ಕೆಲವೊಬ್ಬರ ಸ್ಟೇಟಸ್ನಲ್ಲಿ ಕೆಲವೊಂದು ಸ್ಟೇಟಸ್ಗಳನ್ನು ಬರೆದಿರ್ತಾರೆ, ವರ್ಡಿಂಗ್ಸ್ಗಳನ್ನು, ಕವನಗಳಾಗಿರಬಹುದು ಅಥವಾ ಕೆಲವೊಂದು ಶಬ್ದಗಳು, ವಾಕ್ಯಗಳು ಈ ರೀತಿಯೆಲ್ಲ ಬರೆದಿರ್ತಾರೆ. ಸೊ ಅದೇನಾಗುತ್ತೆ, ನಾವು ಅಂದ್ಕೊಳ್ತೀವಿ ಏನಾಗಲ್ಲ, ನಮ್ಮ ಒಂದು ತೋರ್ಪಡಿಕೆ ಆಗುತ್ತೆ. ಅಂದರೆ ನಾವು ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ನಾವು ಇನ್ನೊಬ್ಬರಿಗೆ ಹೇಳ್ತಾ ಇದ್ದೀವಿ ಅದರ ಮುಖಾಂತರ. ಆದರೆ ಏನಾಗುತ್ತೆ, ನಾವು ಬಾಯಲ್ಲಿ ಹೇಳಲ್ಲ, ಆದರೂ ಅಲ್ಲಿ ನಾವು ಹಾಕಿರ್ತೀವಿ ಸ್ಟೇಟಸಲ್ಲಿ, ಕೆಲವರು ಹಾಕಿರ್ತಾರೆ ಸ್ಟೇಟಸಲ್ಲಿ. ಸೊ ಏನಾಗುತ್ತೆ ಅಂತ ಹೇಳಿದರೆ, ಏನು ಅಂದ್ಕೊಳ್ತೀವಿ ಅದಾಗುತ್ತೆ ಅಲ್ವಾ? ಯದ್ಭವಂ ತದ್ಭವತಿ. ಹಾಗೆ ನಮ್ಮ ಒಂದು ಸ್ಟೇಟಸ್ ಆಗಿರಬಹುದು, ಫೋನ್ ಆಗಿರ್ಬೋದು, ಫೇಸ್ಬುಕ್ ಆಗಿರಬಹುದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲ ಕಡೆಗಳಲ್ಲಿ ಆಗಿರ್ಬೋದು, ನಾವು ಹಾಕುವಂಥ ಆ ಒಂದು ಸ್ಟೇಟಸ್ಗಳನ್ನು ನೋಡಿ, ಆ ಒಂದು ವರ್ಡಿಂಗ್ಸ್ ಆಗಿರ್ಬೋದು, ಕವನಗಳಾಗಿರ್ಬೋದು, ಅದನ್ನೆಲ್ಲ ನೋಡಿ ಕೆಲವರು ಓದ್ತಾರಲ್ವ. ಸೊ ನಾವು ಅದರೊಟ್ಟಿಗೆ ಯಾರು ಹಾಕಿದ್ದಾರಂತ ಕೂಡ ಇರ್ತದೆ, ನಮ್ಮ ಹೆಸರುಗಳಿರ್ತದೆ ಅಲ್ವಾ. ನೀವು ಯಾರು ಹಾಕಿರ್ತೀರಿ ನಿಮ್ಮ ಹೆಸರುಗಳು ಅದರಲ್ಲಿ ಬರ್ತದೆ. ಸೊ ಆ ಬಂದಾಗ ಇಂಥ ಒಂದು ವ್ಯಕ್ತಿ ಈ ರೀತಿ ಹಾಕಿದ್ದು ಅಂತ ಆಗುತ್ತೆ. ಸೊ ಆಗ ಏನು ಅಂದ್ಕೊಳ್ತಾರೆ, ಈ ವ್ಯಕ್ತಿಗೆ ಏನೋ ಬೇಜಾರಿದೆ, ಏನೋ ಒಂದು ಪ್ರಾಬ್ಲಮ್ ಇದೆ, ಏನೋ ಒಂದು ಕಷ್ಟ ಇದೆ, ಅಥವಾ ಏನೋ ಒಂದು ಖಿನ್ನತೆ ಇದೆ, ಹೇಳೋಕ್ಕೂ ಆಗದ ತೋರಿಸ್ಕೊಳ್ಳೋಕ್ಕೂ ಆಗದ ಒಂದು ನೋವಿದೆ, ಸಂಕಟ ಇದೆ, ಹಾಗಿದೆ ಅಂತ ನೋಡುವವರು ಕೂಡ ಅಂದ್ಕೊಳ್ತಾರೆ. ಹಾಗೆ ಅವರು ಕೂಡ ಅದನ್ನು ಅವರ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ಅದನ್ನು ರೀಡ್ ಮಾಡ್ತಾ ಇರುತ್ತೆ. ನಮ್ಗೆ ಗೊತ್ತಿರಲ್ಲ, ನಾವು ಏನು ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡ್ತೀವಿ ಅದು ನಮ್ಗೆ ಗೊತ್ತಾಗಲ್ಲ. ಸೊ ನಾವೇನು ಮಾತಾಡಲ್ಲ, ನೆಗೆಟಿವ್ ಮಾತಾಡಲ್ಲ, ನಾವು ಪಾಸಿಟಿವ್ ಆಗಿ ಇರಲಿಕ್ಕೆ ಪ್ರಯತ್ನ ಪಡ್ತೀವಿ, ನಾವು ಪಾಸಿಟಿವ್ ಆಗೇ ಪಾಸಿಟಿವ್ ಆಗೇ ಇರ್ತೀವಿ.
ನಾವು ಯಾರಿಗೂ ಅನ್ಯಾಯ ಮಾಡಲ್ಲ, ಆದರೂ ಕೂಡ ನಮಗೆ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತ ಹೇಳಿದರೆ ಇದೇ ಕಾರಣ. ಈಗ ಒಂದು ಸ್ಟೇಟಸ್ನ ಬಗ್ಗೆ ಮಾತಾಡೋದಾದರೆ, ಒಬ್ಬರು ಹಾಕಿದರು, ಜೀವನ ಎಷ್ಟು ವಿಚಿತ್ರ ಅಲ್ವಾ, ಕೆಲವರು ಎಷ್ಟೇ ನೋವು ಕೊಟ್ಟರು ಅವರಿಗೆ ಪ್ರೀತಿ ಸಿಗ್ತದೆ, ಆದರೆ ಕೆಲವರು ಎಷ್ಟು ಪ್ರೀತಿ ಕೊಟ್ಟರು ಕೂಡ ಅವರಿಗೆ ಬರೀ ನೋವೇ ಸಿಗ್ತದೆ ಅಂತ. ಅಂದರೆ ನೋವು ಕೊಟ್ಟವರಿಗೆ ಪ್ರೀತಿ ಸಿಗ್ತದೆ, ಪ್ರೀತಿ ಕೊಟ್ಟವರಿಗೆ ನೋವು ಸಿಗ್ತದೆ ಅಂತ. ನಾವೇನು ಹೊ ಹೇಳೋಕ್ಕೆ ಹೊರಟಿದ್ದೀವಿ ಯೂನಿವರ್ಸಿಗೆ ಅಂದರೆ, ನಮ್ಮ ಸ್ಟೇಟಸಲ್ಲಿ ಆಗಿರ್ಬೋದು, ನಮ್ಮ ಫೋನ್ನಲ್ಲಿ ಆಗಿರ್ಬೋದು, ಅದನ್ನು ಹಾಕಿ ಪ್ರತಿಬಿಂಬಿಸ್ತಾ ಇದ್ದೀವಿ, ಇನ್ನೊಬ್ಬರಿಗೂ ಅದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀವಿ. ಅಂದರೆ ನೋಡಿದವರು ಅಂದ್ಕೊಳ್ತಾರೆ ಇವರಿಗೇನೋ ಬೇಜಾರಿದೆ, ನೋವಿದೆ ಅಂತ ಅಂದ್ಕೊಳ್ತಾರೆ. ಆ ಒಂದು ವೈಬ್ರೇಷನ್ ನಿಮಗೂ ತಲುಪ್ತದೆ, ಖಂಡಿತ ತಲುಪ್ತದೆ. ನೀವು ಅಂದ್ಕೋಬೋದು ಅದೆಲ್ಲ ಆಗಲ್ಲ, ಸುಮ್ಮನೆ ಏನೂ ಆಗಲ್ಲ ಅಂತ. ಆದರೆ ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಏನಂತ ಹೇಳಿದರೆ, ನಾವೇನು ಅಂದ್ಕೊಳ್ತೀವಿ ಅದೇ ಆಗ್ತಾ ಇರುತ್ತೆ, ನಮ್ಮ ಮೈಂಡು ಅದಕ್ಕೆ ಕನೆಕ್ಟ್ ಆಗ್ತಾ ಇರುತ್ತೆ. ಸೊ ಹೇಗೆ ಆ ಒಂದು ತರಂಗಗಳು, ಟಿ ವಿಯ ಒಂದು ನೆಟ್ವರ್ಕ್ ಆಗಿರ್ಬೋದು, ಫೋನ್ ನೆಟ್ವರ್ಕ್ ಆಗಿರ್ಬೋದು, ಯಾವ ರೀತಿ ತರಂಗಗಳು ನೀರಿನ ಅಲೆ ಥರ ಬರ್ತಾ ಇರುತ್ತೋ, ವೈಬ್ಸ್ ಬರ್ತಾ ಇರುತ್ತೋ, ಅದೇ ರೀತಿ ನಮ್ಮ ಥಾಟ್ಸ್, ನಮ್ಮ ಒಂದು ಯೋಚನೆಗಳ ಲಹರಿ ಕೂಡ ಹಾಗೇ ಬರ್ತಾ ಇರುತ್ತೆ. ಓಕೆ, ಅದನ್ನು ತ ಅದು ತಲುಪಿಯೇ ತಲುಪ್ತದೆ. ಸಾವಿರಾರು ಮಂದಿ ನೋಡ್ತಾರೆ ನಮ್ಮ ಸ್ಟೇ ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಫ್ ಬಿ ಆಗಿರ್ಬೋದು, ಪೋಸ್ಟ್ಗಳನ್ನೆಲ್ಲ ನೋಡ್ತಾರೆ. ಆ ಸಾವಿರಾರು ಮಂದಿ ಕೂಡ ನಮ್ಮ ಅದನ್ನು ನಾವೇನು ಹಾಕಿದ್ದೀವಿ ಅದನ್ನು ನೋಡಿ ಅದನ್ನು ಓದಿದಾಗ ಅದರ ಒಟ್ಟಿಗೆ ನಮ್ಮ ಹೆಸರು ಕೂಡ ಬರುತ್ತಲ್ವಾ? ಸೊ ಅದನ್ನು ನೋಡಿದಾಗ ನಮ್ಮ ಫೋನ್ ನಂಬರ್ ಕೂಡ ಇರುತ್ತೆ. ಆ ಒಂದು ವೈಬ್ರೇಷನ್ ನಮಗೆ ಕನೆಕ್ಟ್ ಆಗುತ್ತೆ. ಸೊ ಆಗ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಅದನ್ನು ರಿಸೀವ್ ಮಾಡ್ಕೊಳ್ತಾ ಇರ್ತೀವಿ. ಆ ನೆಗೆಟಿವಿಟಿಯನ್ನು ನಾವೇ ರಿಸೀವ್ ಮಾಡ್ಕೊಳ್ತೀವಿ. ಕೋಪ ಆಗಿರ್ಬೋದು, ಹೊಟ್ಟೆ ಕಿಚ್ಚಾಗಿರ್ಬೋದು, ಅಸೂಯೆ ಆಗಿರ್ಬೋದು, ಅಥವಾ ಖಿನ್ನತೆ ಆಗಿರ್ಬೋದು, ಅಥವಾ ನೋವಾಗಿರ್ಬೋದು, ಬೇಸರ ಆಗಿರ್ಬೋದು, ನಮ್ಮ ಒಳಗಿನ ತೊಳಲಾಟ ಆಗಿರಬಹುದು, ಅದು ನಾವು ಏನು ಬೇರೆಯವರಿಗೆ ತೋರ್ಪಡಿಸ್ತೇವೆ ಅಥವಾ ಪ್ರದರ್ಶನಕ್ಕಿಡ್ತೇವೆ ಅಥವಾ ಒಳಗಿಂದೊಳಗೆ ನಾವೇನು ಕೊರಗ್ತೇವೋ ಅದು ನಮ್ಮನ್ನೇ ಸುಡ್ತದೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಅರ್ಥ. ನೋಡೋಕ್ಕೆ ನಾವು ಚೆನ್ನಾಗಿರೋ ಬಟ್ಟೆ ಹಾಕಿರ್ಬೋದು, ನೋಡೋಕ್ಕೆ ಒಳ್ಳೆಯ ಪೊಸಿಷನಲ್ಲಿರ್ಬೋದು, ಒಳ್ಳೆ ಕೆಲಸ ಇರ್ಬೋದು, ಅಥವಾ ಸಾಮಾನ್ಯ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಟೀಚರ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, I T ಕಂಪನಿಯಲ್ಲಿ ಇರ್ಬೋದು, ಅಥವಾ ಯಾವುದೇ ಉದ್ಯೋಗ ಆಗಿರ್ಬೋದು, ಕೃಷಿ ಮಾಡ್ತಾ ಇರ್ಬೋದು, ಅಥವಾ ಟೈಲರ್ಸ್, ಡಾಕ್ಟರ್ಸ್ ಯಾರಾಗಿರ್ಬೋದು. ಡಾಕ್ಟರ್ಸ್ ಯಾವಾಗ ಕೂಡ ನೆಗೆಟಿವ್ ಮಾತಾಡಲ್ಲ, ಯಾಕಂತ ಹೇಳಿದರೆ ಅವರು ಪಾಸಿಟಿವ್ ಆಗಿ ಪೇಷಂಟ್ಗೆಲ್ಲ ಅವರು ತಿಳಿಸ್ಬೇಕಲ್ವ ಒಳ್ಳೆತನವನ್ನೇ. ಆಗ ಅವರೇ ನೆಗೆಟಿವಿಟಿಯಾಗಿ ಮಾತಾಡ್ತಾ ಇದ್ದರೆ ಇನ್ನೊಬ್ರಿಗೆ ಏನು ಅವರು ತಿಳಿಸ್ತಾರೆ ಅಲ್ವಾ? ಸೊ ಪೇಷಂಟ್ ಗುಣ ಆಗಬೇಕಲ್ವ, ರೋಗಿಗಳು ಬೇಗ ರಿಕವರಿ ಆಗಬೇಕಲ್ವ? ಸೊ ಅದಕ್ಕೋಸ್ಕರ ಅವರು ಯಾವಾಗಲೂ ಕೂಡ ನೆಗೆಟಿವ್ ಆಗಿ ಮಾತಾಡಲ್ಲ, ಅವರು ಕಿವಿಗೊಡೋದು ಕೂಡ ಇಲ್ಲ. ಹಾಗೆ ಒಳ್ಳೆತನವನ್ನು ನಾವು ಸ್ಪ್ರೆಡ್ ಮಾಡಬೇಕು. ಒಳ್ಳೆತನವನ್ನು ಸ್ಪ್ರೆಡ್ ಮಾಡಿದಾಗ ನಮಗೆ ಅದು ತಿರುಗಿ ಬರ್ತದೆ. ನಾವೇನು ಕೊಡ್ತೀವೋ ಅದು ನಮಗೆ ತಿರುಗಿ ಬರ್ತದೆ, ನಾವೇನನ್ನು ಕೊಡ್ತೀವೋ ಅದು ರಿಟರ್ನ್ ಬರ್ತದೆ. ಅದಕ್ಕೆ ನಾವು ಸ್ಟೇಟಸ್ ಹಾಕುವಾಗ ಕೂಡ ಏನೇ ಆಗಲಿ, ತಲೆ ಹೋಗಲಿ ಬೇಕಾದರೆ, ಏನೇ ಆಗಲಿ, ಎಂಥ ಕಷ್ಟನೇ ಬರಲಿ, ನಮ್ಮ ಕಷ್ಟವನ್ನು ಇನ್ನೊಬ್ಬರಿಗೆ ಹೇಳಬಾರ್ದು, ತೋರಿಸ್ಬಾರ್ದು. ಯಾಕಂದರೆ ಅದು ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ. ಅದು ಎಲ್ಲಿ ಮಲ್ಟಿಪ್ಲೈ ಆಗ್ತದೋ ಇಲ್ವೋ, ನಾವು ಹಾಕಿದ ಸ್ಟೇಟಸನ್ನು ನಾವು ಹಾಕೋಕ್ಕೆ ಮುಂಚೆ ಓದ್ತಿ ಓದ್ತೀವಲ್ವ, ಸೊ ಓದುವಾಗ ಇದು ಹಾಕುವ ಇದು ಹಾಕುವ ಅಂತ ಓದ್ತೀವಲ್ವ, ಆ ಓದುವಾಗ ನಾವು ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲೋ ನಾವು ಅಟ್ರ್ಯಾಕ್ಟ್ ಮಾಡಲ್ಲ, ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತದೆ. ಆ ಸಬ್ಕಾನ್ಷಿಯಸ್ ಮೈಂಡ್ ರೆಕಾರ್ಡ್ ಆಗ್ತದೆ. ನಾವು ಮಲಗಿದಾಗ ಅದು ಅದರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತದೆ. ನಮ್ಮ ಒಂದು ಕಾನ್ಷಿಯಸ್ ಮೈಂಡ್ ಏನು ಮಾಡ್ತದೆ, ನಾವು ಎಚ್ಚರವಾಗಿದ್ದಾಗ ಕಾನ್ಷಿಯಸ್ ಮೈಂಡ್ ವರ್ಕ್ ಆಗ್ತದೆ. ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗ ವರ್ಕ್ ವರ್ಕ್ ಆಗ್ತದೆ ಅಂತ ಹೇಳಿದರೆ, ನಮ್ಮ ಒಂದು ಸಕ್ಸಸ್ಗೆ, ಏಳಿಗೆಗೆ, ಅದು ನಾವು ನಿದ್ದೆಯಲ್ಲಿದ್ದಾಗ ಎಲ್ಲ ಕೆಲಸಗಳನ್ನು ಮಾಡುತ್ತೆ. ಸೊ ಎಲ್ಲವೂ ಆಗ ಬರ್ತದೆ. ಅದು ಏನು ಅರ್ಥ ಮಾಡ್ಕೊಳ್ತದೆ, ಅದೇನು ನೋಡಿದೆ ಅದನ್ನು ಮನನ ಮಾಡ್ಕೊಳ್ತಾ ಇರ್ತದೆ. ಹಾಗೆ ಫ್ರೀಕ್ವೆನ್ಸಿ ಅಂತ ಹೇಳ್ತೀವಿ, ವೈಬ್ರೇಷನ್ಸ್. ಈಗ ಬೇರೆಯವರು ಏನು ಸ್ಟೇಟಸನ್ನು ನಾವು ಹಾಕಿದ್ವು ಅಂತ ನಮ್ಮ ಹೆಸರಿನೊಂದಿಗೆ ಅವರು ನೆನಪು ಮಾಡ್ಕೊಳ್ತಾರೆ, ಓದ್ತಾರೆ, ಅದೆಲ್ಲ ನಾವು ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ಸೊ ಅದೆಲ್ಲ ಬೇಡ ಅಂತ ನಾನು ಹೇಳೋದು. ಆದಷ್ಟು ನಿಮಗೆ ಯಾವ ಸ್ಟೇಟಸ್ ಹಾಕಲಿಕ್ಕೆ ಬೇಡವೋ ಹಾಕಬೇಡಿ. ಖುಷಿದ್ದು ಹಾಕಲಿಕ್ಕೆ ಇಷ್ಟ ಇಲ್ವೋ ಹಾಕಬೇಡಿ. ಆದರೆ ದುಃಖ ದುಃಖದ್ದಂತೂ ಹಾಕಬೇಡಿ. ಬ್ಯಾಡ್ ಮೆಸೇಜ್ ಅಥವಾ ನೆಗೆಟಿವಿಟಿ ಅಂದರೆ ಖಿನ್ನತೆಗೆ ಒಳಪಡಿಸುವಂಥದ್ದು ಅಥವಾ ನೋವನ್ನು ಪ್ರದರ್ಶನ ಮಾಡುವಂಥದ್ದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾವು ಆದಷ್ಟು ಪಾಸಿಟಿವನ್ನು ಅಟ್ರ್ಯಾಕ್ಟ್ ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ಜನರು ಕೂಡ ಒಳ್ಳೆ ಒಳ್ಳೆಯದಾಗಿ ಇರಬೇಕು ಅಂತ ನಾವು ಆಸೆ ಪಡೋದಾದರೆ, ಹಾಗೆ ನಾವು ಕೂಡ ಅದರಿಂದ ಒಳ್ಳೆ ಚೆನ್ನಾಗೇ ಇರ್ತೀವಿ. ಒಬ್ಬರನ್ನು ದೂರೋದಾಗಿರ್ಬೋದು, ಚಾಡಿ ಮಾತು, ಆದಷ್ಟು ಚಾಡಿ ಮಾತುಗಳಿಗಿಂತ ಕೂಡ ನಾವು ಸಮಸ್ಯೆಯನ್ನೇ ಅಟ್ರ್ಯಾಕ್ಟ್ ಮಾಡಿಕೊಳ್ಳುವಂಥದ್ದು. ಓಕೆ, ಸಮಸ್ಯೆ ಇದ್ದರೆ ಅದು ಬಗೆಹರಿಯುವಾಗ ಒಳ್ಳೆಯದು. ಇನ್ನೊಬ್ಬರ ಹತ್ರ ಹೇಳೋದಾಗಿರ್ಬೋದು ಅಥವಾ ಅದು ಸಮಸ್ಯೆ ಬಗೆಹರಿದ್ರೆ ಓಕೆ. ಕೆಲವರಿಗೆ ಏನು ಅಭ್ಯಾಸ ಅಂತ ಹೇಳಿದರೆ, ಒಬ್ಬರ ಹತ್ರ ಮಾತಾಡೋದು, ಅವರ ಬಗ್ಗೆ ಇನ್ನೊಬ್ಬರ ಹತ್ರ ಇನ್ನೊಂದು ಮಾತಾಡೋದು, ಇನ್ನೊಬ್ಬರ ಹತ್ರ ಇವರ ಬಗ್ಗೆ ಇನ್ನೊಂದು ಮಾತಾಡೋದು, ಅವರವರನ್ನೇ ಸಿಕ್ಕಿಸಿ ಜಗಳ ಮಾಡಿಸುವಂಥದ್ದು, ಜಗಳ ಮಾಡಿಸಿ ಇವರು ಆನಂದ ಪಡುವಂಥದ್ದು, ಅದು ಕೂಡ ನೆಗೆಟಿವಿಟಿ. ಯಾಕಂತ ಹೇಳಿದರೆ ನಿಮ್ಮ ಹಾಗೆಯೇ ನೀವೇನು ಮಾಡ್ತೀರೋ ನಿಮಗೆ ಕೂಡ ಅಂಥದ್ದೇ ಸಿಗೋದು. ಓಕೆ, ಅದು ಕಟ್ಟಿಟ್ಟ ಬುತ್ತಿ, ಕರ್ಮ ರಿಟರ್ನ್ಸ್ ಅಂತ ಏನು ಹೇಳ್ತಾರೆ ಅದೇ. ಅದಕ್ಕೆ ಯಾರ ಬಗ್ಗೆನೂ ತಂದಿಡಬೇಡಿ, ಅಲ್ಲಲ್ಲಿ ತಂದಿಡೋದು ಅಂತ ಹೇಳ್ತಾರಲ್ಲ, ಸೊ ಅದನ್ನು ತಂದಿಡುವಂಥ ಕೆಲಸ ಮೊದಲು ಬಿಡಬೇಕು. ಹಾಗೆ ಯಾವುದೇ ಬ್ಯಾಡ್ ಬ್ಯಾಡ್ ವರ್ಡಿಂಗ್ಸ್ ಆಗಿರ್ಬೋದು, ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡುವಂಥದ್ದು ಅಥವಾ ದುಃಖವನ್ನು ಕೊಡುವಂಥದ್ದು ಅಥವಾ ಓ ಹೀಗಾ ಅಂತ ಅನ್ನುವಂಥದ್ದು ಅಥವಾ ಪ್ರೀತಿ ಇಲ್ಲ, ಕಾಳಜಿ ಇಲ್ಲ, ಕೇರಿಂಗ್ ಇಲ್ಲ, ಕಷ್ಟ ಕಷ್ಟಪಟ್ಟವರಿಗೆ ಯಾವಾಗಲೂ ಕಷ್ಟ, ದುಃಖ ಪಟ್ಟವರಿಗೆ ಯಾವಾಗಲೂ ದುಃಖ, ಲಾಸ್ ಆದವರಿಗೆ ಯಾವಾಗಲೂ ಲಾಸ್, ಅಥವಾ ಒಂದು ಖಿನ್ನತೆಗೆ ಒಳಗಾದವರು ಯಾವಾಗಲೂ ಖಿನ್ನತೆಯಲ್ಲೇ ಇರುವಂಥದ್ದು, ಆ ಒಂದು ವರ್ಡಿಂಗ್ಸ್ ಏನಿದೆ ಅದು ನಾವೇ ಮಾತಾಡುವಂಥದ್ದು, ನಮಗೆ ಅದು ಅಟ್ರಾಕ್ಟ್ ಆಗುವಂಥದ್ದು. ಅದರ ಬದಲು ಚೆನ್ನಾಗಿದೆ, ಸೂಪರ್ ಆಗಿದೆ, ಎಲ್ಲವೂ ಚೆನ್ನಾಗಿದೆ, ನಾವು ಆರೋಗ್ಯವಾಗಿದ್ದೇವೆ, ನಮ್ಮ ಹತ್ರ ಎಲ್ಲವೂ ಇದೆ, ಏನೂ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಹತ್ರ ಇದೆ, ನಮಗೆ ಬರ್ತಾ ಇದೆ, ನಮ್ಮ ಹತ್ರ ಎಲ್ಲವೂ ಇದೆ ಅಂತಲೇ ಹೇಳಬೇಕು. ಹಿಂದಿನ ಕಾಲದಿಂದಲೂ ಹೇಗಿದ್ದೀರಿ ಅನ್ನೋ ಒಂದು ಮಾತು ನಾನೇ ಈಗ ಯೂಟ್ಯೂಬಲ್ಲಿ ಕೇಳ್ತೇನೆ, ಹೇಗಿದ್ದೀರಿ ಎಲ್ಲರೂ ಅಂತ. ಸೊ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ ಅಂತ ನಾನೇ ಅಂದ್ಕೊಳ್ತಿದ್ದೀನಿ. ಯಾಕಂತ ಹೇಳಿದರೆ ಎಲ್ಲರೂ ಚೆನ್ನಾಗಿರಬೇಕು ಅನ್ನುವಂಥದ್ದು ನನ್ನ ಒಂದು ಆಸೆ. ಹಾಗೆ ಸಮಸ್ತ ಸನ್ಮಂಗಳಾನಿ ಭವಂತು ಅಂತಲೇ ಹೇಳೋದು ಅದಕ್ಕೆ, ಸರ್ವೇ ಜನ ಸುಖಿನೋ ಭವಂತು ಹೇಳೋದು ಅದಕ್ಕೆ. ಅಂದರೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲವೂ ಚೆನ್ನಾಗಿರಬೇಕು ಅಂತ. ಯಾಕಂತ ಹೇಳಿದರೆ ಇನ್ನೊಬ್ಬರ ಕಷ್ಟವನ್ನು ನಾವು ತಗೊಳ್ಳೋ ತಗೊಳ್ಳಿಕ್ಕಾಗೋದಿಲ್ಲ. ಹಾಗೆ ನೆಗೆಟಿವಿಟಿಯನ್ನು ಕೂಡ ನಾವು ಕೊಡೋದು ಬೇಡ. ಅವರಿಂದ ನೆಗೆಟಿವಿಟಿ ಬಂತಾ, ಅದಕ್ಕೆ ಏನಾದರೂ ಉತ್ತರ ಕೊಡಬೇಕಿತ್ತಾ, ಕೊಡೋದು ಅಷ್ಟೆ. ಅದನ್ನು ಯಾವ ರೀತಿ ಎದುರಿಸಬೇಕೋ ಅದೇ ರೀತಿ ಎದುರಿಸೋದು. ಹಾಗಂತ ಅದನ್ನೇ ತಲೆಯಲ್ಲಿ ಇಟ್ಕೊಂಡು, ಅದನ್ನೇ ನೆನಪಿನಲ್ಲಿ ಇಟ್ಕೊಂಡು, ಕೆಲವರಿಗೆ ಅಪ್ಪ ಅಮ್ಮನಿಂದ ತುಂಬ ಬೇಜಾರಾಗಿರ್ತದೆ, ಮನೆಗೆ ಹೋಗ್ಲಿಕ್ಕೆ ಇಷ್ಟ ಇರಲ್ಲ, ಅಕ್ಕ ತಂಗಿಯರು ಸಪೋರ್ಟ್ ಮಾಡಲ್ಲ, ಅಂಥವರು ಕೂಡ ಇರ್ತಾರೆ. ಆಗ ಎಸ್ ನಿಜ ಕಷ್ಟ ಆಗುತ್ತೆ, ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ, ಆದರೆ ಏನು ಮಾಡೋದು, ಅದನ್ನೇ ಕೊರಗಿಕೊಂಡು ಇರಲಿಕ್ಕಾಗಲ್ಲ. ಸೊ ಏನೋ ಒಂದು ಬದುಕು ಕಟ್ಕೊಂಡಿರ್ತೀರಲ್ವ, ಸೊ ಅದರಲ್ಲಿ ಅದರಲ್ಲೇ ನೆಮ್ಮದಿಯನ್ನು ಕಾಣಬೇಕು. ಹಳೆದದ್ದನ್ನು ಹಳೆಯ ಒಂದು ವಿಷಯಗಳನ್ನು ಮತ್ತೆ ಮತ್ತೆ ನೆನಪಿನಲ್ಲಿ ಇಟ್ಕೊಂಡಾಗ ಅದು ಬರೀ ನೋವನ್ನೇ ಕೊಡುತ್ತೆ, ಮತ್ತೆ ಕೂಡ ನೋವನ್ನೇ ಅಟ್ರಾಕ್ಟ್ ಮಾಡ್ತಾ ಹೋಗ್ತದೆ. ಅದಕ್ಕೋಸ್ಕರ ಎಲ್ಲವನ್ನು ಮನಸ್ಸಿನಲ್ಲಿ ಇರುತ್ತೆ, ಓಕೆ, ಪದೇ ಪದೇ ಅದನ್ನು ನೆನಪು ಮಾಡ್ಕೊಳ್ತಾರೆ, ರೀಕಾಲಿಂಗ್ ಅಂತ ಹೇಳ್ತಾರೆ. ಸೊ ಅದು ಬೇಡ. ಮಗ್ಗಿಂಗ್ ಅಂತ ಏನು ನಾವು ಓದಿದ್ದನ್ನು ಮತ್ತೆ ಮತ್ತೆ ಮನನ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಬಾಯ್ಪಾಠ ಆಗುತ್ತಲ್ವ. ಸೊ ಆ ರೀತಿ ಬಾಯ್ಪಾಠ ಮಾಡ್ಕೊಳ್ಳೋದು ಬೇಡ. ನಮಗೆ ಯಾವ ಎಕ್ಸಾಮ್ ಬರೀಲಿಕ್ಕಿಲ್ಲ. ಸೊ ಅದೇ ನಮಗೆ ಬಾಯ್ಪಾಠ ಯಾಕೆ ಮಾಡ್ಕೊಳ್ತೇವೆ ನಾವು, ನಮಗದು ಬರಬೇಕು. ಸೊ ಯಾವಾಗಲೂ ನಾವು ನೆಗೆಟಿವಿಟಿಯನ್ನೇ ಅಂದ್ಕೊಳ್ತಾ ಹೋದಾಗ ನನಗೆ ಯಾವಾಗಲೂ ಚೆನ್ನಾಗೇ ಇಲ್ಲ, ಖುಷಿಯೇ ಇಲ್ಲ, ನನ್ನ ಲೈಫಲ್ಲಿ ಏಳಿಗೆನೇ ಇಲ್ಲ, ನನಗೆ ಹಾಗೆ ನನಗೆ ಹೀಗೆ ಅಂತ ಬೇಡದ್ದೇ ಥಿಂಕ್ ಮಾಡ್ತಾ ಹೋದಾಗ ಅದು ಬೇಡದ್ದೇ ಅಟ್ರಾಕ್ಟ್ ಆಗ್ತಾ ಹೋಗ್ತದೆ. ಹಾಗೆ ಯಾವತ್ತೂ ಕೂಡ ಮಾಡಬಾರ್ದು. ನನಗೆ ಆರೋಗ್ಯವಿದೆ, ಚೆನ್ನಾಗಿದೆ, ಖುಷಿ ಇದೆ, ಸಂತೋಷ ಇದೆ, ನಾನು ಎಲ್ಲ ಕಡೆ ಓಡಾಡ್ತೀನಿ, ನಾನು ಎಲ್ಲವನ್ನು ಮಾಡಬಲ್ಲೆ ಅನ್ನುವಂಥ ಆತ್ಮಸ್ಥೈರ್ಯ ಎಲ್ಲವನ್ನು ನಾವೇ ಬೆಳೆಸ್ಕೋಬೇಕು. ನಮ್ಮನ್ನು ಯಾರೂ ಸರಿ ಮಾಡಲಿಕ್ಕೆ ಬರೋದಿಲ್ಲ, ನಾವೇ ಸರಿ ಮಾಡ್ಕೋಬೇಕು. ಆತ್ಮಬಲ ಒಂದಿದ್ದರೆ ಏನು ಬೇಕಾದರೂ ಸಾಧನೆಯನ್ನು ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೇ ರಾಧೆ.